ನಮಸ್ಕಾರ, ಬನ್ನಿ. ನಾನು ರಘುಪತಿ ಅಂತ, ಕೆ ಆರ್ ಎಸ್ ಪಕ್ಷದ ಇಲ್ಲಿ ಬೆಂಗಳೂರು ದಕ್ಷಿಣ ಅಭ್ಯರ್ಥಿ.
ಅವ್ರ ಅವ್ರ ಬಗ್ಗೆ ಅಲ್ಲ,
ನಾವು ಇವತ್ತು ಪಾರ್ಕಿಗೆ ಹೋಗಿದ್ವಿ ಪ್ರಚಾರ ಮಾಡೋಕ್ಕೆ. ಬಟ್ ಅಲ್ಲಿ ಎಲೆಕ್ಟ್ರಿಸಿಟಿ ಕೇಬಲು ಮರಕ್ಕೆ ಟಚ್ ಆಗಿ ಮರದ ಮೇಲೆ ಬಿದ್ದಿದೆ.
ಯಾವ ಪ್ಲೇಸು?
ವಿರಾಟ್ ನಗರ ಪಾರ್ಕು
ವಿರಾಟ್ ನಗರ.
ಅದು ಅಲ್ಲ, ಅದು ಯಾವಾಗಿಂದನೂ ಇದೆ ಹಂಗೆ. ಅದು ಇವತ್ತಿನ ಪ್ರಶ್ನೆ ಅಲ್ಲ, ಅದು ಇವತ್ತು ಬಿದ್ದಿರೋದಲ್ಲ, ಯಾವಾಗಿಂದನೂ ಇದೆ. ಯಾರಾದ್ರೂ ಆ ಮರ ಏನಾದ್ರು ಮುಟ್ಟಿ ಅದ್ರ ಪವರ್ ಇದೆ ಅಂತ ಆದ್ರೆ
ಹ್ಞೂ,
ಹೋದ್ಮೇಲೆನೆ ನಿಮ್ಗೆಲ್ಲ ಇದು ಬರೋದು ಅನ್ಸುತ್ತೆ. ಯಾಕೆ ಅದು ಇನ್ನೂ ಯಾರು ಅಟೆಂಡ್ ಮಾಡಿಲ್ಲ?
ಒಂದು ರಿಕ್ವಿಸಿಷನ್ ಕೊಡಿ ಸರ್.
ನಾನು ಯಾಕೆ ರಿಕ್ವೆಸ್ಟ್ ಕೊಡ್ಬೇಕು? ನೀವು ಅದನ್ನ ಮಾಡ್ಬೇಕು. ಅಲ್ಲಿ ನಾನು ಹೇಳ್ತಾ ಇದ್ದೀನಿ, ಇವಾಗ ಹೋಗಿ ಕಳಿಸ್ಬೇಕು ಯಾರನ್ನೋ ಒಬ್ರನ್ನ, ಅಲ್ಲಿ ನೋಡಿ ಈ ತರ ಆಗಿದೆ ಅಂತ ಹೇಳ್ಬೇಕು, ನೀವು ಮಾಡ್ಬೇಕು.
ನಾವು ಹೌದು ಸರ್, ಇಮಿಡಿಯೇಟಾಗಿ ಅಟೆಂಡ್ ಮಾಡಿಸ್ತೀವಿ.
ನಾನು ಯಾಕೆ ರಿಕ್ವೆಸ್ಟ್ ಕೊಡ್ಬೇಕು? ಇಮಿಡಿಯೇಟ್ ಈಗಲೇ ನೀವು ಮಾಡಿಸ್ಬೇಕು. ಅದೇನು ವ್ಯವಸ್ಥೆ ಮಾಡ್ತಿರೋ, ಆ ಮರದ್ದು ಇದು ಮಾಡ್ತಿರೋ ಅಥವಾ ಅಲ್ಲಿ ಅದನ್ನ ಕಂಬನ ಎತ್ತರಕ್ಕೆ ಮಾಡ್ತಿರೋ, ಅದೇನ್ ಮಾಡ್ತಿರೋ ನೋಡಿ
ಓಕೆ ಸರ್, ಇವಾಗಲೇ
ಸರ್, ಇವಾಗೆಲ್ಲ ಪೈಪ್ ಲೈನ್ ಬಂದಿದೆಯಲ್ಲ, ಅದನ್ನ ಮಾಡ್ಬೋದಲ್ಲ ಇವರು?
ನೀವು. ಹಾ, ಅಲ್ಲಿ ನೋಡಿ ಮೇಡಮ್, ಜನ ಮಕ್ಕಳು ಓಡಾಡುವಂತ ಜಾಗ ಅದು
ಕೇಬಲ್
ನಮ್ಮ ನಮ್ಮ ಓ ಎನ್ ಎಮ್ ಏಸ್ಗೆ ಇವಾಗಲೇ ಇಮಿಡಿಯೇಟಾಗಿ ನಾನು ಇನ್ಫಾರ್ಮ್ ಮಾಡಿಬಿಟ್ಟು ಅಟೆಂಡ್ ಮಾಡಿಸ್ತೀನಿ ಸರ್.
ಪಾರ್ಕು.
At any cost
ಪ್ರತಿಯೊಂದಕ್ಕೂ.
ನಾನು ಇವತ್ತು ಸಾಯಂಕಾಲದೊಳಗೆ ಮತ್ತೆ ಅಪ್ಡೇಟ್ ಮಾ ತಗೊಳ್ತೀನಿ ನಿಮ್ಮಿಂದ.
attend ಮಾಡಿಸ್ತೀನಿ. ಖಂಡ್ ಖಂಡಿತ ಖಂಡಿತ.
ನಿಮ್ಮದು ನಂಬರ್ ತಗೊಳ್ಳಿ, ಇವ್ರದ್ದು ನೀವು ತಗೊಳ್ಳಿ number nine six double one zero
ತಮ್ಮದೇ ನಂಬರ್ ಕೊಡಿ sir. Nine six double one zero nine six.
nine six five two three.
ತಮ್ಮ ಹೆಸರು?
Raghupathi Bhat ಅಂತ. ಇದು ನಾನು ಹೇಳಿ ಮಾಡುವಂಥದ್ದಲ್ಲ, ಇದು ಈ ಥರದ್ದು.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಸರ್, ಖಂಡಿತ ಸರ್.
ಇವಾಗ ನಾವು ಇಡೀ ಕ್ಷೇತ್ರ ಓಡಾಡ್ತಾ ಇದ್ದೀವಿ, ನಮ್ಗೆ ಎಲ್ಲೇ ಕಂಡು ಬಂದ್ರು ಮತ್ತೆ ನಿಮ್ಮ ಹತ್ರನೇ ಬರ್ತೀವಿ. ಅದಕ್ಕಿಂತ ಮುಂಚೆನೆ ನೀವು ಒಂದ್ಸಲ ಸರ್ವೆ ಮಾಡಿಸಿ ಏನೇನು ಎಲ್ಲೆಲ್ಲಿ ಸರಿ ಇಲ್ವೋ ಅದನ್ನ ಸರಿ ಮಾಡ್ಬೇಕು ಮೇಡಮ್.
ನಮ್ಮ ಏಸ್ಗೆ ಹೇಳ್ತೀನಿ ಸರ್, ಇವಾಗಲೇ ಇಮಿಡಿಯೇಟಾಗಿ
ಹ್ಞೂ
ಯಾರು ಇಲ್ಲಿ?
ಸರ್. ಇದು ಕೆಳಗಡೆ ಬೊಮ್ಮನಹಳ್ಳಿ ಒನ್ ಎನ್ ಯೂನಿಟ್ ಇದೆ, ಅವರು ಫೀಲ್ಡ್ ಆಫೀಸರ್ಸು.
ಹಾ
ಇದು ಫೀಲ್ಡ್ ಆಫೀಸರ್ಸ್ಗೆ ನಾವು ಇನ್ಫಾರ್ಮ್ ಮಾಡ್ತೀವಿ.
ಸರಿ, ನೀವು ಏನಾಗಿದ್ರಿ ಇಲ್ಲಿ?
ಸರ್, ನಾನು ಆ್ಯಕ್ಚುಲಿ ಜೆ ಟಿ ಆಫೀಸ್ ವರ್ಕಲ್ಲಿ.
ಹೌದಾ?
ಹ್ಞೂ,
ಸೊ ಈಗ ನೀವು ಅವ್ರಿಗೆ ಹೇಳ್ತೀರಾ, ಈಗ ಎ ಡಬಲ್ ಯಾರು ಇನ್ಫಾರ್ಮ್ ಮಾಡ್ತಾರೆ?
ಹೌದು. ಎ ಡಬಲ್ ಇ ಸರ್ಗೂ ನಾನೇ ಇನ್ಫಾರ್ಮ್ ಮಾಡಬೇಕು. ಬಟ್ ಎ ಡಬಲ್ ಇ ಸರ್ಗೆ ಎಲೆಕ್ಷನ್ ಡ್ಯೂಟಿಗೆ ಹಾಕಿದ್ದಾರೆ.
ಹ್ಮ್
ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿ, ಇವ್ರಿಗೂ ಇನ್ಫಾರ್ಮ್ ಮಾಡಿ.
ಹಾ, ಅವ್ರು ಇಲ್ಲ ಅಂದ್ರೆ ಯಾರು ಇನ್ಚಾರ್ಜು?
ನಾವು
ನೀವೇ ತಾನೇ? ಹಾಗಂದ್ರೆ ಈಗ ನೀವೇನೆ ಎ ಡಬಲ್ ಇ ಅಲ್ವಾ?
ಹ್ಞೂ
ಅವ್ರು ಇಲ್ಲ ಅಂದ್ರೆ ಆಫೀಸ್ದು ಎಲ್ಲ ನೋಡ್ಬೇಕಾಗಿರೋದು ನೀವೇನೆ.
ಶ್ಯೂರ್ ಶ್ಯೂರ್, ಖಂಡಿತ ಮಾಡಿಸ್ತೀನಿ ಸರ್.
ಸೊ ನಿಮ್ದೇ ಜವಾಬ್ದಾರಿ ಇರುತ್ತೆ ಇವಾಗ. ನಿಮ್ಮ ಹೆಸರು?
ಮೆಹಬೂಬ್.
ಮೆಹಬೂಬ್. ಮೇಡಮ್, ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ. ಯಾರಿಗಾದ್ರೂ ಅನಾಹುತ ಆಗೋ ಅನಾಹುತ ಆಗೋಕ್ಕಿಂತ ಮುಂಚೆ ನೀವು ಅದನ್ನ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ ಅದನ್ನ ಸರಿ ಮಾಡಬೇಕು. ಆ ಒಂದು ವಿಚಾರ ಇಮಿಡಿಯೇಟ್ ಮಾಡಿ.
ಶ್ಯೂರ್ ಸರ್,
ಉಳಿದಿದ್ದು ನಾವು ಎಲ್ಲೆಲ್ಲಿ ನಮಗೆ ಗೊತ್ತಾಗುತ್ತೋ ಅದನ್ನ ನಾವು ನಿಮ್ಮ ಗಮನಕ್ಕೆ ತರ್ತೀವಿ. ನಿಮ್ಮ ನಂಬರ್ ಈಗ ನಂಗೆ ಮಿಸ್ ಕಾಲ್ ಕೊಡಿ.
ಒಂದು ಟೂ ಮಿನಿಟ್ಸ್ ಕೂತ್ಕೊಳ್ಳಿ ಸರ್.
ಹಾಂ,
ನಮ್ಮ ಒನ್ ಎಮ್ ಜಿ ಇದ್ದರೆ ಈಗಲೇ ಕಳಿಸ್ತೀನಿ.
ಕಳಿಸಿ ಕಳಿಸಿ, ದಯವಿಟ್ಟು ಕಳಿಸಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನಾವು ಆ ಥರ ಏನು ಅವ್ಯವಸ್ಥೆ ಇರೋದನ್ನ ನೋಡಿಕೊಂಡು ನಾವು ಸುಮ್ಮನಿರೋಕ್ಕಾಗಲ್ಲ.
ಇಲ್ಲ, ಶ್ಯೂರ್, ಖಂಡಿತ. ಹೌದು,
ಹಾಂ, ಆಮೇಲೆ ನಾವು ನೋಡಿದ್ವಿ ಪಾಪ ಅಲ್ಲೇನೋ ಆಯ್ತು, ಅಯ್ಯೋ ನಾನು ಅದನ್ನ ತಲೆ ಮೇಲೆ ತಗೊಳ್ಳೋಕೆ ನಾನು ರೆಡಿ ಇಲ್ಲ.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಮೊದಲು ಎ ಡಬಲ್ ಇ ಇದ್ರಲ್ಲ, ಅವ್ರು ಟ್ರಾನ್ಸ್ಫರ್ ಆಗೋದ್ರಲ್ಲ.
ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ,
ಯಾವುದು? ಶ್ರೀನಿವಾಸ್.
ಬೆಸ್ಕಾಂ ಕೇಬಲ್ಗಳು ಎಲ್ಲೆಂದರಲ್ಲಿ ನೀವು ನೋಡಿ, ನಿಮ್ಮ ಮನೆ ಹತ್ರ ನೋಡಿರ್ಬೋದು ಟ್ರಾನ್ಸ್ಫಾರ್ಮರ್ಗಳು ಮತ್ತೆ
ಎಲ್ಲಿದ್ದೀರಾ ಸರ್?
ಇಲ್ಲ, ಅಲ್ಲಿ ಹೋಗಿ.
ಈ ಕೇಬಲ್ಗಳು, ಆಮೇಲೆ ಏನು ಹೇಳ್ತಾರೆ ನೀರಿನ ಚರಂಡಿಲಿ ಬಿದ್ದಿರುವಂಥದ್ದು, ರೋಡ್ಗಳಲ್ಲಿ ಬಿದ್ದಿರುವಂಥದ್ದು, ರೋಡ್ ಟಾರ್ ಇಂದ ಹೊರಗಡೆ ಹಿಂಗ್ ಬಂದಿರುವಂಥದ್ದು, ಆಮೇಲೆ ಯಾವುದೇ ರೀತಿಯ ಒಂದು ಭದ್ರತೆ ಇಲ್ಲ, ಅದಕ್ಕೆ ಒಂದು ಕವರ್ ಅಂತ ಇಲ್ಲ, ಕವರ್ ಮಾಡೋದಿಲ್ಲ.
ಇಲ್ಲ, ಒಂದು ವಿರಾಟ್ ನಗರ ಪಾರ್ಕಲ್ಲಿ ಕೇಬಲ್ ಬಿದ್ದಿದೆ ಅಂತೆ. ಹೌದು, ಕೇಬಲ್ ಬಿದ್ದಿದೆ ಅಂತೆ. ಅಟೆಂಡ್ ಮಾಡಿ ಮಾಡೋಕೆ ರೆಡಿ ಮಾಡಿದ್ದೀನಿ. ನಂಬರ್ ನಾನು ಕೊಡ್ತೀನಿ, ಬರ್ತಾರೆ ಸ್ವಲ್ಪ.
ಯಾರು ಬೇಕಾದ್ರೂ ಬಂದು ಮುಟ್ಟಬಹುದು, ಮುಟ್ಟಿ ಶಾಕ್ ಹೊಡ್ಕೊಂಡು ಮೇಲೆ ಹೋಗ್ಬೋದು. ಎಲ್ಲ ವ್ಯವಸ್ಥೆ ನಮ್ಮ ವ್ಯವಸ್ಥೆಯಲ್ಲಿದೆ. ಇದನ್ನ ನಾವು ಬದಲಾಯಿಸಬೇಕಾಗಿದೆ.
ನಾನು ನಿಮ್ಗೆ ನಾನು ನಿಮ್ಮ ನಂಬರ್ ನಾನು ಕೊಡ್ತೀನಿ ಈಗ ಇವಾಗಲೇ ಅಟೆಂಡ್.
ಇವತ್ತು ಅಲ್ಲಿ ವಿರಾಟ್ ನಗರ ಪಾರ್ಕಿಗೆ ಹೋಗಿದ್ವಿ, ಒಂದು ಮರ ಏನು ಕಟ್ ಮರ ಕಟ್ಟಾಗಿದೆ, ಆದ್ರೆ ಅದ್ರ ಮೇಲೆ ಕೇಬಲ್ ಪೂರ್ತಿ ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ಕೇಬಲ್ ಏನು ಬರುತ್ತೆ ಅದು ಮರಗಡೆ ಮರದ ಒಳಗಡೆಯಿಂದ ಹೋಗಿದೆ. ಮರನ ಜನ ಯಾರಾದ್ರೂ ಮುಟ್ಟುಬಿಟ್ರೆ
ಶಾಖ ಆದರೂ ಆಗ್ಬೋದು.
ಸೀದಾ ಯಮಧರ್ಮನೇ ಗತಿ.
ಸರ್
ಅಲ್ಲಿ ಒಳಗಡೆ ಪಾರ್ಕ್ ಓಡಾಡ್ತಾ ಇದೆ, ಪಾರ್ಕಲ್ಲಿ ಜನ ಓಡಾಡ್ತಾ ಇದ್ದಾರೆ.
ಪಾರ್ಕಲ್ಲಿ ಜನ ಓಡಾಡ್ತಾರೆ.
ನೋಡಿ ಸರ್, ಇದು
ಅಲ್ಲೇನೆ ಪಕ್ಕದಲ್ಲೇನೆ ಕಾರ್ಪೊರೇಟರ್ ಕೂತಿದ್ರು ಪಾರ್ಕಲ್ಲಿ. ನಾವು ಅದನ್ನ ವಿಚಾರನ
ನಿಮ್ಮ ನಂಬರ್ ಅದು.
ಇಲ್ಲ ಇಲ್ಲ, ಇದು ಮಹೇಶ್ ಕುಮಾರ್ ಅಂತ ಜೆ ಇ.
ಮಾತಾಡ್ತಿರುವಾಗ್ಲೇನೆ ಅವ್ರಿಗೆ ಪಾ ತೋರಿಸಿದ್ವಿ.
ಹಾಂ,
ಅವ್ರು ಹಿಂಗ್ ನೋಡ್ಬಿಟ್ಟು ಹಂಗೆ ಹೋಗ್ಬಿಟ್ರು.
ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ಮಾತಾಡಿ ಇಮ್ಮಿ ಇಮ್ಮಿಡಿಯೇಟ್ ಈಗ ಅವ್ರು ಕರ್ಕೊಂಡು ಹೋಗ್ತಾರೆ.
ಕಾರ್ಪೊರೇಟ್ರ್ ಈಗ ಇಲ್ಲಲ್ಲ ಸರ್,
ಬಿ ಅದೇ ಕಾರ್ಪೊರೇಟರ್ ಅಂದ್ರೆ ಬಿಜೆಪಿ ಕಾರ್ಪೊರೇಟರ್ ಯಾರಾಗಿದ್ರು, ಎಕ್ಸ್ ಕಾರ್ಪೊರೇಟರ್ ಅವರು, ಅವ್ರಿಗೆ ಬಿದ್ದಿದ್ದೇ ಇಲ್ಲ.
Mahesh Kumar,
ಮಹೇಶ್
ಅವ್ರಿಗೆ ಜನ ವೋಟ್ ಕೊಟ್ರೆ ಸಾಕು, ಅವ್ರದ್ದು ಏನಿದೆಯೋ ಅವರು ಟೆಂಡರ್ಗಳಲ್ಲಿ ಮಾಡ್ಕೊಳ್ಳುವಂಥದ್ದು, ಇನ್ನೊಂದ್ರಲ್ಲಿ ಮಾಡ್ಕೊಳ್ಳುವಂಥದ್ದು ಮಾಡ್ಕೊಂಡು ಮನೆಗಳು ಕಟ್ಕೊಂಡು ಲ್ಯಾಂಡ್ಗಳು ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ. ಜನರ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಅವ್ರಿಗಿಲ್ಲ. ಈಗ ನಾವು ಅದನ್ನ ನೋಡಿದಕ್ಕೆ ಈಗ ಪ್ರಚಾರಕ್ಕೆ ಬಂದಾಗ ಈ ಆಫೀಸ್ ಸಿಕ್ತು, ನಾವು ಕಂಪ್ಲೇಂಟ್ ಮಾಡಬೇಕು ಅಂತ ನೇರವಾಗಿ ನಾವು ಇಲ್ಲೇ ಬಂದ್ಬಿಟ್ಟು complaint ಮಾಡಿದ್ದಾರೆ.
nine eight four five eight one four five four eight five four eight ಹಾಕಿ ಹಾಕಿದ್ದೀರಾ?
ಇಲ್ಲಿ ಬಂದ್ರೆ ಎ ಡಬಲ್ ಇಲೆಕ್ಷನ್ ಡ್ಯೂಟಿಗೆ ಹೋಗಿದ್ದಾರೆ. ಇಲೆಕ್ಷನ್ ಡ್ಯೂಟಿಗೆ ಹೋಗಿ ಸ್ವಾಮಿ, ನೀವು ಇಲೆಕ್ಷನ್ ಡ್ಯೂಟಿಗೆ ಹೋದ್ರೆ ಇಲ್ಲಿ ಯಾರು ಇನ್ಚಾರ್ಜು
ಹಾಕಿದ್ದೀರಾ?
ಒಬ್ಬರು ಇದ್ದೇ ಇರ್ತಾರೆ.
ಮಾತಾಡಿ, ಕೊಡಿ, ಅವ್ರಿಗೆ ಮಾತಾಡ್ತಾರೆ.
ಇರಬೇಕಾಗುತ್ತೆ. ಈಗ ಅವರಿಗೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಆ ಕಂಪ್ಲೇಂಟ್ ಪ್ರಕಾರ ಅವ್ರು ಇವತ್ತನೇ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿದಾರೆ ಆ ಇಶ್ಯೂನ. ಇದೇ ರೀತಿ ನಮ್ಗೆ ಯಾವುದೇ ಅವ್ಯವಸ್ಥೆ ಕಂಡ್ರು ನಾವು ಕೆ ಆರ್ ಎಸ್ ಪಕ್ಷದವರು ಎಲ್ಲೂ, ನಾನು ನಾನು ಒಂದು ಅಭ್ಯರ್ಥಿಯಾಗಿ ಅಲ್ಲ, ಕೆ ಆರ್ ಎಸ್ ಪಕ್ಷದ ಬೆಂಗಳೂರು ದಕ್ಷಿಣ ಅಭ್ಯರ್ಥಿಯಾಗಿ ಅಲ್ಲ, ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತನೂ ಅವರ ಅಭ್ಯರ್ಥಿ ತರನೇ ಮಾಡ್ತಾರೆ.
ಒಬ್ಬ ಕ
ಜೈ ಮಹೇಶ್
ಸರ್ ಮಾತಾಡಿ ಸರ್, ನಾನು ಹೇಳಿದ್ದೀನಿ.
ಹಲೋ ಸರ್, ನಮಸ್ಕಾರ ಸರ್.
ಹೇಳಿ ಸರ್.
ಈಗದೇ ವಿರಾಟ್ ನಗರ ಪಾರ್ಕ್ ಹತ್ರ ನಾವು ಬೆಳಿಗ್ಗೆ ಇದಕ್ಕೆ ಹೋಗಿದ್ವಿ ಪ್ರಚಾರಕ್ಕೆ.
ಹಾಂ ಸರ್.
ಅಲ್ಲಿ ಒಂದು ಈ ಎಲೆಕ್ಟ್ರಿಸಿಟಿ ಕೇಬಲ್ ಮರದ ಮೇಲೇನೆ, ಮರದ ಒಳಗಡೆಯಿಂದ ಹೋಗ್ತಾ ಇದೆಯಲ್ಲ ಸರ್,
ಮರದ ಒಳಗಡೆ ಹೋಗ್ತದೆ.
ಒಳಗಡೆಯಿಂದ ಹೋಗ್ತಾ ಇದೆ.
ಟಚ್ ಆಗಿ
ಮರ ಏನಾದ್ರೂ ಟಚ್ ಮಾಡಿದ್ರೆ ಅಲ್ಲಿ ಪವರ್ ಬರುತ್ತೋ ಇಲ್ವೋ, ಯಾವಾಗ ಬರುತ್ತೆ ಏನ್ ನನ್ಗಂತೂ ಅರ್ಥ ಆಗ್ತಿಲ್ಲ ಅದು ಯಾಕೆ ಹಂಗಿದೆ ಅಂತ.
ಇಲ್ಲ, ಅಲ್ಲಿ ಏನಾಗಿದೆ ಅಂದ್ರೆ ಸರ್, ಯು ಸಿ ಕೇಬಲ್ ಮಾಡಿದೀವಿ.
ಹಾ,
ಎಲ್ಲಿ ಇದು ವರ್ಕ್ಶಾಪ್ ಇದೆಯಲ್ಲ, ಅಲ್ಲಿ ತಾನೇ ನೀವು ಹೇಳೋದು?
ಎಲ್ಲಿ ಸರ್?
ಅದೇ ಒಂದು ವೆಲ್ಡಿಂಗ್ ಇದು ಇದೆಯಲ್ಲ ಸರ್, ಶೀಟ್ ಏನೋ ವರ್ಕ್ಶಾಪ್ ಮಾಡ್ತಾರಲ್ಲ ಇದು.
ಅಲ್ಲ ಅಲ್ಲ ಅಲ್ಲಲ್ಲ ಅಲ್ಲಲ್ಲ, park, Virat Nagar park park ಬಗ್ ಸೈಡಲ್ಲೇನೆ
park
ಅದೇ ಈ ಆ, ಬಿ- ಇದು ಇದೆಯಲ್ಲ, ಅದು ಸ್ವೀಟು ಫ್ಯಾಕ್ಟ್ರಿ ಇದೆ, ಅದ್ರ ಪಕ್ಕದ್ದು.
ಇರ್ಬೋದು ಇರ್ಬೋದು ಅಲ್ಲಿದ್ಯಾ?
ಆಪೋಸಿಟ್ ಆಪೋಸಿಟ್
ಹಾ ಹೌದು ಹೌದು.
ಅದೇ ಅದೇ ಅದು ಎಲ್ಲ ಕೇಬಲ್ ಮಾಡಿದೀವಿ.
ಒಂದು ಕೇಬಲ್ ಐದು ಕೇಬಲ್ ಹೇಳಿದೆ ಬಾಬು.
ಐಡ್ಲಿ ಕೇಬಲ್ ಅದು.
ಹಾಂ ಹಾಂ ಈಗ ಅದೆಲ್ಲ ಈ ಮತ್ತೆ ಕೇಬಲ್ಗಳು ಮಾಡ್ತೀವಿ, ಇದು ಬ್ಲಾಕ್ ಕೇಬಲ್ಲು.
ಐಡ್ಲಿ ಆದ್ರೂ ಇದು ಡಿಸ್ಕನೆಕ್ಟ್ ಆಗೋದಕ್ಕೆ ಚಾರ್ಜ್ ಮಾಡ್ತಾರೆ.
ಹಾ
ಈಗ ಪಿ ಯು ಸಿ ಎಕ್ಸಾಮ್ ಮುಗಿಲಿ ಅಂತ ವೇಟ್ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಬೇಡ ಸರ್, ಅದನ್ನ ಏನಿದೆಯೋ ಅದನ್ನ ಈಗಲೇ ಮಾಡ್ಬಿಡಿ ಸರ್. ಯಾಕೆ ಏನು ಏನಾದರೂ ಅದ್ರ ಮೇಲಿನ ಅಧಿಕಾರಿಗಳಿಂದ ತೊಂದರೆ ಇದೆಯಾ?
ಗೊತ್ತಾಯ್ತು ಗೊತ್ತಾಯ್ತು ಮೋಹನ್ ನನಗೆ.
ಹಾ ಹಾ
ಅದಕ್ಕೆ ಸಪ್ಲೈ ಇಲ್ಲ ನೈಂಟಿ ಪರ್ಸೆಂಟು. ನಾನು ನೋಡ್ತೀನಿ ಅದು.
ಅಕಸ್ಮಾತ್ ಬಂದು
ಅಲ್ಲ, ಟೆನ್ ಪರ್ಸೆಂಟ್ ಇದೆಯಲ್ವಾ, ನಾವು ಅದನ್ನೇ ಹೇಳ್ತಾ ಇರೋದು.
ಹ್ಞೂ
ಆ ಟೆನ್ ಪರ್ಸೆಂಟ್ ಯಾವಾಗ ಬರುತ್ತೆ ಅಂದ್ರೆ ಗೊತ್ತಿಲ್ಲ. ಆ ಟೈಮಲ್ಲಿ ಯಾರಾದ್ರೂ ಮುಟ್ಬಿಟ್ರೆ
ಅಲ್ಲ, ನೀವು ಹೇಳ್ತಾರೆ ಲೊಕೇಶನ್ ಎಲ್ಲಿ ಅಂತ ನಾನು ನೋಡ್ಬಿಡ್ತೀನಿ ರೀ, ನೋಡ್ಬಿಟ್ಟು ಹೇಳ್ತೀನಿ.
Sir location
ಅಲ್ಲ, ನೀವು ನೋಡ್ಬೇಕು, ನನ್ಗೆ ಇವತ್ತೇ ಅಪ್ಡೇಟ್ ಮಾಡ್ಬೇಕು ಸರ್. ಯಾಕಂದ್ರೆ ಇನ್ನು ಮೇಲೆ ನಾವು ಅದನ್ನ ಮುಂದುವರ್ಸಕ್ಕಾಗಲ್ಲ. ಅದನ್ನ ಆ ಯಾರಾದ್ರೂ ಬಂದು ಅಲ್ಲಿ ಮುಟ್ಟಿ ಪಾಪ ಏನೋ ಆಗ್ಬಿಟ್ರೆ ತೊಂದರೆ ಆಗ್ಬಿಟ್ರೆ.
ಕೊಡಿ ಆ ಪೇಪರ್, ನಾನು ಮೆಂಟೇನ್ ಕೊಟ್ಬಿಡ್ತೀನಿ.
ಇಲ್ಲ, ಯಾವ್ದು ಇಲ್ಲ.
ಹಾ
ಎಲ್ಲಿದೆ ಅಂತ
ಎಲ್ಲ ಮಾಡಿದೀವಿ.
ಅಲ್ಲ, ಮಾಡಿದ್ರೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬಿಡ್ಬೇಕು ಸರ್, ನೈಂಟಿ ಪರ್ಸೆಂಟ್ ಮಾಡಬಾರ್ದು.
ಚೇಂಜ್ ಮಾಡಿ ಸ್ಟೇಷನ್
ನೈಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಹಂಡ್ರೆಡ್ ಹೇಳ್ತಾ ಹೇಳ್ತಿರೋ ಜಾಗ ಯಾವ್ದಾದ್ರೆ
ಕಟ್ ಮಾಡೋದು.
ಎ ಡಬಲ್ ಇ ಸರ್ಗೆ ಅಡ್ರೆಸ್
ಕನ್ಫರ್ಮ್ ಮಾಡ್ತೀನಿ, ಹೇಳಿದ್ದೆ ಅಷ್ಟೇ.
ದಯವಿಟ್ಟು ಅದನ್ನೊಂದು ಮಾಡಿ, ನಮಗೆ ಅದು ಅಪ್ಡೇಟ್ ಸಂಜೆ ಒಳಗೆ ಅಪ್ಡೇಟ್ ಕೊಡಬೇಕು ಸರ್.
ಆಯ್ತು ಆಯ್ತು.
ಎ ಡಬಲ್ ಕುತ್ಕೊಳ್ಳಿ ಸರ್,
ಹಾ
ಅದೇ ನೀವು ಹೇಳ್ತಿರೋ ಜಾಗ ಒಂಚೂರು ಯಾವ್ದಾದ್ರು ಲ್ಯಾಂಡ್ ಮಾರ್ಕ್ ಹೇಳಿದ್ರೆ ನಾನು ಅಲ್ಲಿ.
ಕುತ್ಕೊಳ್ಳಿ. A double E S eight circle.
ನಾನು ನಿಮಗೆ ಲೊಕೇಶನ್ ಕಳಿಸ್ತೀನಿ,
ಹಾಂ, ಕಳ್ಸಿ ಒಳ್ಳೇದು.
ಲೊಕೇಶನ್ ಕಳಿಸ್ತೀನಿ, ನೀವು ನೋಡಿ ಅಲ್ಲಿ ಹೋಗ್ಬಿಟ್ಟು.
ರಜಿ ರಜಿ
ಹಾಂ, ಇನ್ನು ನಿಮ್ಮ ಹೆಸರೇನು ಸರ್?
ಕಳಿಸಿ.
ನಾವು ನಾವು ಬರ್ಕೊಡಂಗಿಲ್ಲ.
ಮಹೇಶ್ ಅಂತ ಯಾಕೆ ಮಾತಾಡಿದ್ದೀರಲ್ಲ?
ಹಂಗಂತೇಳಿ ಪ್ರತಿಯೊಬ್ಬರು ಬರ್ಕೊತಾರೆ.
ಅಲ್ಲ ಅಲ್ಲ, ಇವ್ರು ಮೋಹನ್ ರೆಡ್ಡಿ ಅವರಲ್ಲ, ನಾನು ರಘುಪತಿ, ಇಲ್ಲಿ ಬೆಂಗಳೂರು ದಕ್ಷಿಣ ಕ್ಯಾಂಡಿಡೇಟ್ ನಾನು, ರಘುಪತಿ ಭಟ್ ಅಂತ.
Request. ಆಯ್ತು ಬಿಡಿ.
ನಾವು ಬರೀ ಹೇಳ್ತೀವಿ, ಮಾಡ್ತಿರೋ
ಮತ್ತೆ ಅವರೇ ನಾನು ಬರೋದು.
ಹಾ, ಅವ್ರ ನಂಬರಿಂದನೇ ಮಾಡಿದೀವಿ, ಮಾತಾಡ್ತಿರೋದು ನಾನು.
ಬಿಡ್ತಿರೋ ನಿಮ್ಮ ಈಗ ಪ್ರತಿಯೊಂದು ಎಲ್ಲ ಕಂಪ್ಲೇಂಟ್ ಕೊಟ್ರೇ
ಹೌದೌದು.
ಅವ್ರ ನಂಬರಿಂದನೇ ಮಾಡಿದೀವಿ, ಅವರೇ ಇದ್ದಾರೆ ಇಲ್ಲಿ.
ಬರ್ದು ಮಾಡ್ತೀರಾ?
ಆಯ್ತು ಬಿಡಿ ಸರ್.
ನಮ್ಮ ಓನ್ ಕೆಲಸ ಅಲ್ಲ ಅದು,
ಸೊ ಅವ್ರ ನಂಬರಿಂದ ನಾನು ಮಾತಾಡ್ತಾ ಇರೋದು.
ಹಾಂ, ನಿಮ್ಮ ಮನೆ ಕೆಲಸ ಅಲ್ಲ.
Okay okay, thank you thank you.
Government ಕೆಲಸ.
ಸರಿ, ಅವ್ರು
ಹಾಂ, ನೀವು ನೀವು ನಾವು
ಸರ್, ಅದು ನಂಬರ್ ಸೇವ್
ಮಾಡ್ತಾರಂತೆ, ಅವ್ರ ನಂಬರ್ ತಗೊಂಡ್ರಾ?
ಹಾಂ,
ಮಾಡ್ಕೊಳ್ಳಿ.
ಹಾಂ
ಮಹೇಶ್ ಕುಮಾರ್ ಅಂತ ಜೆ ಇ ಅವರು, ಫೀಲ್ಡ್ ಆಫೀಸರ್.
ಹಾಂ ಹ್ಞೂ
ಅವ್ರು ಅಟೆಂಡ್ ಮಾಡಿ ಕ್ಲೋಸ್ ಮಾಡಿ.
ಇದೆ ಸರ್, ಆಲ್ರೆಡಿ ಇದೆ.
ಇದೆಯಾ ಅಲ್ಲೇ ಮಾತಾಡಿದ್ದಾರೆ.
ಅದೇ ನಂಬರ್ ಸೇವ್ ಮಾಡಿ.
ಸರಿ, Thank you thank you.
ಹಾಂ, ಶೂರ್ ಸರ್, welcome.
ನಾ ನೀವು ನಿಮ್ಮ ಜವಾಬ್ದಾರಿ ಇದೆ ಈಗ, ಎ ಡಬಲ್ ಇಲ್ಲ ಅಂದರೆ ನಿಮ್ಮದೇ ಬರುತ್ತೆ.
ಹಾಂ ಸರ್, ಮಾಡಿಸ್ತೀನಿ.
ಆಮೇಲೆ ಒಂದು ವೇಳೆ ಸಿಂಪಲ್ ಹೇಳ್ತೀನಿ ಕೇಳಿ, ಏನಾದರೂ ಅವರಿಲ್ಲ, ನಿಮ್ಗೆ ಇನ್ಚಾರ್ಜ್ ಇದ್ದೀರಾ, ಏನೋ ಅನಾಹುತ ಆಯ್ತು ಅಂತ ತಿಳ್ಕೊಳ್ಳಿ, ಏನಾಗುತ್ತೆ ಹೇಳಿ? ನೀವು ಮನೆಗೆ ಹೋಗ್ತೀರಾ ಅಷ್ಟೇ, ಅವ್ರು ಅಲ್ಲಿ ಆಗಲ್ಲ, ಅವ್ರು ನಿಮ್ಮ ಮೇಲೆ ಹಾಕ್ತಾರೆ.
ಹಾಂ
ಬೇಕಾ ಅದು? ಬೇಡ ಅಲ್ವಾ? ಯಾವಾಗ ಏನು ಬೇಕಾದ್ರೂ ಅನ್ನೋ ಇಂಥ ಸ್ಥಿತಿಲಿ ಆಗ್ಬೋದು. ಅದಕ್ಕೆ ಹಾಂ, thank you.
Okay sir, ಹಾಂ.
ಪ್ರತಿಯೊಬ್ಬರು ಕಂಪ್ಲೇಂಟ್ ಕೊಡಬೇಕಾಗಲ್ಲ,
ಒಂದು ವೇಳೆ ಸೊ ಇದೇ ರೀತಿ ಮಾಡಬೇಕಾಗಿರೋ ಆಡಳಿತ ಮಾಡಬೇಕಾಗಿರೋ ರೀತಿ ಇದು. ಅಧಿಕಾರಿಗಳಿಗೂ ನಾವು ಅವರ ಕೆಲಸನ ಅವಾಗ ಅವಾಗ ನೆನಪಿಸ್ತಾ ಇರಬೇಕಾಗತ್ತೆ. ಕೇವಲ ನಾವು ಮೇಲ್ಗಡೆ ಹೋಗಿ ಕೂತ್ಕೊಂಡು ಅಧಿಕಾರ ಪಡ್ಕೊಂಡು ಇಲ್ಲಿ ಅಧಿಕಾರಿಗಳು ಅವರವರೇ ಕೆಲಸ ಮಾಡ್ತಾರೆ ಅಂತ ಯೋಚನೆ ಮಾಡ್ಕೊಂಡು ಕೂತ್ರೆ ಆಗಲ್ಲ. ಈಗಿನ ರಾಜಕಾರಣಿಗಳು ಮಾಡ್ತಾ ಇರುವಂತಹ ದೊಡ್ಡ ತಪ್ಪೇ ಇದು. ನಾವು ಇಲೆಕ್ಷನ್ ಗೆದ್ದುಬಿಟ್ಟಿದ್ದೀವಿ, ಅಸೆಂಬ್ಲಿ ಒಳಗೆ ಕೂತ್ಕೊಂಡ್ಬಿಡ್ತೀವಿ, ಪಾರ್ಲಿಮೆಂಟ್ ಒಳಗೆ ಕೂತ್ಕೊಂಡ್ಬಿಡ್ತೀವಿ, ಅಲ್ಲೋಗ್ಬಿಟ್ಟು ಬಾಯಿಗೆ ಬಂದದ್ದು ಚರ್ಚೆ ಮಾಡ್ತೀವಿ, ಸೆಷನ್ಗಳಲ್ಲಿ ಬರೋದಿಲ್ಲ, ಆಬ್ಸೆಂಟ್ ಇರ್ತೀವಿ, ಏನ್ ಬೇಕಾದ್ರೂ ನಮಗೆ ಬೇಕಾದ್ ಮಾಡ್ತೀವಿ. ಹೊರಗಡೆ ಅಧಿಕಾರಿಗಳ ಕೆಲಸ ಅವ್ರು ಮಾಡ್ಬೇಕು ಅನ್ನೋದಲ್ಲ, ಅವರು ಕೆಲಸ ಮಾಡ್ತಿದ್ದಾರೋ ಇಲ್ವೋ ಅಂತ ಈ ತರ ಬಂದು ಆಫೀಸ್ಗಳಿಗೆ ಹೋಗ್ಬಿಟ್ಟು ಬಂದು ಚೆಕ್ ಮಾಡಿದಾಗ ನೋಡಿ ಅವರು ನಮ್ಗೆ ವಿಚಾರ ಗೊತ್ತಾಯ್ತು. ಈಗ ಏನು ತೊಂಬತ್ತು ಪರ್ಸೆಂಟ್ ಅಂತಾರೆ, ತೊಂಬತ್ತು ಪರ್ಸೆಂಟ್ ಅದು ಐಡಿಯಲ್ ಆಗಿದೆ ಸರ್, ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕರೆಂಟ್ ಬಂದ್ಬಿಟ್ರೆ
ಸಾಕಲ್ವಾ?
ಯಾವಾಗ ಬರುತ್ತೆ, ಏನ್ ಬರುತ್ತೆ ಯಾರಿಗೂ ಗೊತ್ತು? ಯಾರು ಬೇಕಾದ್ರೂ ಅಲ್ಲಿ ಇದಾಗ್ಬೋದು. ಸೊ ಅಂತ ಪರಿಸ್ಥಿತಿ ಇತ್ತು ಅಲ್ಲಿ. ಸೊ ಅದಕ್ಕೆ ನಾವು ಅದನ್ನ ಆ, ಗಮನಕ್ಕೆ ತರಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಬಂದು ಗಮನಕ್ಕೆ ತಂದೀವಿ. ಅವ್ರಿಗೂ ಅರಿವಾಗಿದೆ. ಅವರು ಮಾಡ್ತೀನಿ ಅಂತ ಹೇಳಿದ್ರೆ ಸಂಜೆ ಅವ್ರಿಗೆ ಅಪ್ಡೇಟ್ ಮಾಡ್ತಾರಂತೆ. ನೋಡೋಣ ಏನಾಗ್ತಾರಂತ. ಅದನ್ನ ಮುಂದಕ್ಕೆ ನಾವು ನಿಮಗೆ ಎಲ್ಲರೂ ಸೇರಿ ಅಪ್ಡೇಟ್ ಮಾಡ್ತೀವಿ. ಆ, ನೋಡಿದ್ದಕ್ಕೆ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಅವ್ರ ಐಡೆಂಟಿ ಕಾರ್ಡು ಸಹ ಹಾಕಿಲ್ಲ.